ಇದೆಲ್ಲ ನಾವು ಮಾಡಿ ನಮ್ಮ ಒಂದು ಅಸೋಸಿಯೇಷನ್ಗೆ ನಾನು ಕೊಡುಗೆಯಾಗಿ ಸಲ್ಲಿಸಿರುತ್ತೇನೆ. ಹಾಗಾಗಿ ಇಂದ ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಾಗಿ ನಾನು ಗೆದ್ದರೆ ಎಲ್ಲಾನು ನಮ್ಮ ವಕೀಲ ಮಿತ್ರರಿಗೆ ಏನು ಸಹಕಾರ ನಮ್ಮಿಂದ ಆಗೋಷ್ಟು ನಾವು ಮಾಡೋಕ್ಕೆ ಸಿದ್ಧರಾಗಿರ್ತೇವೆ. ಒಂದು ಸೊಸೈಟಿ ಮಾಡ್ತೀವಿ. ಒಂದು ಮುಖ್ಯವಾಗಿ ವಕೀಲರಿಗೆ ಒಂದು ಲೇಔಟನ್ನು ಸಹ ಮುಂದೆ ದಿನಗಳಲ್ಲಿ ನಾವು ಅಸೋಸಿಯೇಷನ್ ಪರವಾಗಿ ಕೊಡಿಸ್ಬೇಕಂತ ಕೂಡ ಯಾರ್ಯಾರಿಗೆ ಇದು ಮನೆ ನಿವೇಶನಗಳು ಇಲ್ಲವೋ ಇಲ್ವೋ ಅಂಥವ್ರಿಗೆಲ್ಲ ಕೂಡ ವಕೀಲರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ವಕೀಲರ ಸಂಘದಿಂದ ನಾವು ಆಯ್ಕೆ ಆದ ನಂತರ ಅದನ್ನು ಪ್ರಕ್ರಿಯೆಯನ್ನು ಮುಂದುವರಿಸ್ತೀವಿ. ನಾವು ಆದಷ್ಟು ಸೇವೆ ಮಾಡೋಕ್ಕೆ ಬರ್ತಾ ಇದ್ವಿ ಹೊರತು ಬೇರೆ ಏನಿಲ್ಲ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ನಮಗೆ ಈ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟು ಈ ಒಂದು ಚುನಾವಣೆಯಲ್ಲಿ ನಾವು ಜಯಗೆಲ್ಲಿಸಬೇಕಾಗಿ ತಮ್ಮೆಲ್ಲರ ಆಶೀರ್ವಾದ ಬೇಕಾಗಿದೆ. ಮುಖ್ಯವಾಗಿ ನಮ್ಮ ಹಿರಿಯ ವಕೀಲರೆಲ್ಲ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ವಂದಿಸಿ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಲಾಸ್ಟ್ ಅಸೋಸಿಯೇಷನಲ್ಲಿ ಎಲ್ರಿಗೂ ಗೊತ್ತಿರೋ ವಿಚಾರನೇ, ಏನು ಡೆವಲಪ್ಮೆಂಟ್ ಆಗಿದೆ ಅಂತ ಎಲ್ಲ ಎಲ್ಲರ ಗಮನಕ್ಕೆ ಇದೆ, ಇದು ಇಲ್ಲ ಅಂತಿಲ್ಲ. ಮುಂದಿನ ದಿನಗಳಲ್ಲಿ ಒಬ್ಬರ ಬಗ್ಗೆ ನಾವು ಅವ್ರನ್ನ ನಾವು ಟೀಕೆ ಮಾಡೋದು ಒಳ್ಳೇದಲ್ಲ ಈ ಸಂದರ್ಭದಲ್ಲಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಅವರು ಮಾಡಿರೋದು ಅವ್ರಿಗಿರ್ತದೆ, ನಾವು ಮಾಡಿರೋದು ನಮ್ಗಿರ್ತದೆ, ಅದೆಲ್ಲರಿಗೂ ಗೊತ್ತಿರೋದು. ನಾವೇನಂತ ಮುಂದಿನ ದಿನಗಳಲ್ಲಿ ತೋರಿಸಿ ಈ ಒಂದು ಸಮಾಜಕ್ಕೆ, ನಮ್ಮ ವಕೀಲರ ಸಂಘಕ್ಕೆ ಉತ್ತಮ ಒಂದು ಇದನ್ನು ನಾವು ಸೇವೆ ಮಾಡ್ತೀವಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ತಿಳಿಸ್ತಾ ವಂದಿಸ್ತಾ ಇದ್ದೇನೆ. ನಮಸ್ಕಾರಗಳು.
ವಂದನೆಗಳು. ಈ ಬಾರಿಯ ಚುನಾವಣೆಯಲ್ಲಿ ಒಂದು ಯುವ ತಂಡದೊಂದಿಗೆ ನಾವು ಸ್ಪರ್ಧೆಯನ್ನು ಮಾಡಲಿಕ್ಕೆ ಇಚ್ಛಿಸಿದ್ದೀವಿ. ಈಗಾಗಲೇ ನಮ್ಮ ಅಧ್ಯಕ್ಷರ ಸ್ಥಾನದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಕುರ್ಸಾಲ್ ಶ್ರೀನಿವಾಸರವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಮುಖ್ಯವಾಗಿ ನಮ್ಮ ವಕೀಲರಿಗೆ, ದಿನ ಪ್ರಾಕ್ಟೀಸ್ ಬರುವಂಥ ವಕೀಲರಿಗೆ ಸಾಮಾನ್ಯವಾಗಿ ಕೆಲವೆಲ್ಲ ಕೂಡ ದಿನನಿತ್ಯದಲ್ಲಿ ಬರುವಂಥ ಸಂದರ್ಭದಲ್ಲಿ ಶೌಚಾಲಯದ ಸಮಸ್ಯೆ ಇದೆ, ವಾಹನದ ಪಾರ್ಕಿಂಗ್ ಸಮಸ್ಯೆ ಇದೆ, ಹೆಣ್ಮಕ್ಳಿಗೆ ವಿಶ್ರಾಂತಿ ಕೊಠಡಿಯ ಸಮಸ್ಯೆಗಳೆಲ್ಲ ಇದೆ. ಇದನ್ನು ಮತ್ತು ಇಲ್ಲಿ ಕ್ಯಾಂಟೀನ್ ಒಂದು ವ್ಯವಸ್ಥೆನೇ ಇಲ್ಲ ಸರಿಯಾಗಿ. ಇದ್ರ ಬಗ್ಗೆ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಬರುವಂಥ ಕಕ್ಷಿದಾರರು ಏನಿದ್ದಾರೆ ಅವ್ರಿಗೆಲ್ಲ ಕೂಡ ಏನಾದರೂ ಊಟದ ವ್ಯವಸ್ಥೆ ಮಧ್ಯಾಹ್ನದ ಹೊತ್ತು ಆಗುವಂಥದ್ದು ಇಲ್ಲಿ ಹತ್ತಿರದಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಆ ಬಗ್ಗೆನೂ ತುಂಬ ಗಮನ ತಗೋಬೇಕು ಅನ್ನೋ ಒಂದು ಅಜೆಂಡಾದೊಂದಿಗೆ ನಾವು ಈ ಬಾರಿಯ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಮುಂದಿನ ಮುಖ್ಯ ಮುಖ್ಯವಾಗಿ ಈ ಒಂದು ಚುನಾವಣೆಗೆ ನಮಗೆ ಸಹಕರಿಸ್ತಾ ಇರ್ತಕ್ಕಂತಹ ಎಲ್ಲ ಕಿರಿಯ ವಕೀಲರಿಗೂ ಹಿರಿಯ ವಕೀಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ, ಅವ್ರ ಸಹಕಾರನ ಮತ್ತೊಮ್ಮೆ ಬಯಸ್ತಾ, ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆಗಳಿದ್ರು ವಕೀಲರ ಮತ್ತು ಈ ಬರುವಂಥ ಕಕ್ಷಿದಾರರ ಸಮಸ್ಯೆಗಳೇನೇ ಇದ್ರೂ ಉತ್ತಮವಾಗಿ ಸ್ಪಂದಿಸ್ತೀವಿ ಅಂತ ಆಶೆಯನ್ನು ಇಟ್ಕೊಂಡು ಈ ಒಂದು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ವಿ. ನಿಮ್ಮೆಲ್ಲರ ಸಹಕಾರವನ್ನು ಕೂಡ ಈ ಬಾರಿ ನಾವು ಆಶಿಸ್ತಾ ಇದ್ದೀವಿ. ವಂದನೆಗಳು.
ಒಂದು ಹಿಸ್ಟ್ರಿ ಇರತಕ್ಕಂಥ ಕೆಜಿಎಫ್ ವಕೀಲರ ಸಂಘ ನೈನ್ಟೀನ್ ನಾಟ್ ತ್ರೀನಲ್ಲಿ ಸ್ಟಾರ್ಟ್ ಆದಂಥ ನ್ಯಾಯಾಲಯ ಕೆಜಿಎಫ್ ಅಲ್ಲಿ ಇವತ್ತು ನೂರ ಇಪ್ಪತ್ತೆರಡು ವರ್ಷ ಆಗ್ತಾ ಇದೆ. ಈ ಚುನಾವಣೆ ಭಾರಿ ಪ್ರಮುಖವಾಗಿ, ಮುಖ್ಯವಾಗಿ ಕೂಡ ಎಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಕಾರಣ ಇಷ್ಟೇ, ಐವತ್ತರಿಂದ ಅರವತ್ತು ಜನ ಯುವಕರು ಇವತ್ತು ಯಂಗ್ ಅಡ್ವೊಕೇಟ್ಸ್ ಕೆ ಜಿ ಎಫ್ಗೆ ಬಂದಿದ್ದಾರೆ. ಮತ್ತೆ ನಮ್ಮ ಲೆವೆನ್ ಮೆಂಬರ್ ಸಿಂಡಿಕೇಟ್ ಅಲ್ಲಿ ಕೂಡ more than seventy percent young advocate ಇವತ್ತು ಸ್ಪರ್ಧೆ ಮಾಡೋದಕ್ಕೆ ನಾಮಿನೇಷನ್ನ ಹಾಕಿದ್ದಾರೆ. ನಮ್ಮ ಅಧ್ಯಕ್ಷರು ಎಲ್ಲ ವಿಚಾರಗಳನ್ನ ಮತ್ತು ವೈಸ್ ಪ್ರೆಸಿಡೆಂಟ್ ಸ್ಪರ್ಧೆ ಮಾಡತಕ್ಕಂಥ ನಾಗರಾಜ್ ಅವರು ಕೂಡ ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಹಾಕಿ ತಿಳಿಸಿದ್ದಾರೆ. ಇವತ್ತು ನಾಮಿನೇಷನ್ ಹಾಕಿದ್ದೇವೆ. Bar Council of Karnataka bylaw ಪ್ರಕಾರ ಎರಡು ವರ್ಷಕ್ಕೆ ಒಂದು ಸಾರಿ ಎಲೆಕ್ಷನ್ ನಡೀಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತ ಎಲೆಕ್ಷನ್ ಇವತ್ತು ಐದು ವರ್ಷ ಆದ ನಂತರ ಇವತ್ತು ನಡೀತಾ ಇದೆ. ಈ ಒಂದೇ ನಮ್ಮದು agenda, welfare of the advocates and the social justice ಏನಿರಬೇಕು ಅವರಿಗೆ ಸಿಗಬೇಕತ್ತೆ. ನ್ಯಾಯಾಲಯದಲ್ಲಿ ಒಳ್ಳೆಯ ವಾತಾವರಣವನ್ನ ನಾವು ಮಾಡಬೇಕು. ಇಲ್ಲಿ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡತಕ್ಕಂಥ ಒಬ್ಬೊಬ್ಬ ಲಾಯರ್ಗಳು ಕೂಡ ಒಂದು ಭದ್ರತೆ ಇರಬೇಕು. ಆ ಭದ್ರತೆಯನ್ನ ಕಾಪಾಡುವಂತ ಕೆಲಸವನ್ನ, ವೆಲ್ಫೇರ್ ಮೆಜರ್ಸ್ ಅನ್ನ ಮಾಡುವಂತ ಕೆಲಸವನ್ನ ನಮ್ಮ ಸಿಂಡಿಕೇಟ್ ಗೆದ್ದರೆ ನಾವು ಮಾಡೇ ಮಾಡ್ತೀವಿ ಅಂತ ಎಲ್ಲ ವೋಟರ್ಸ್ಗೆ one sixty members voter list ಅಲ್ಲಿ ಹಾಕಿದ್ದಾರೆ. ಅವರೆಲ್ಲರೂ ಕೂಡ ನಾವು ಬೇಡಿಕೆ ಇಡ್ತೇವೆ, ನಮ್ಮ ಸಿಂಡಿಕೇಟ್ ಅನ್ನ ಎಲ್ಲರನ್ನು ಕೂಡ ಒಬ್ಬರನ್ನು ಬಿಡದಂತ ಗೆದ್ದು ಆಯ್ಕೆ ಮಾಡಬೇಕಂತ ಎಲ್ಲರನ್ನ ನಾವು ವಿನಂತಿಸುತ್ತೇವೆ.
ಗುರುಸಾಲ್ ಶ್ರೀನಿವಾಸ್ ಸರ್ ಆಗಿರಲಿ, ನಮ್ಮ ಕೆ ಸಿ ಎನ್ ಸರ್ ಆಗಿರಲಿ, ಜ್ಯೋತಿ ಬಾಸು ಸರ್ ಆಗಿರಲಿ, ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಯಂಗ್ಸ್ಟರ್ಸ್ಗೆ ನಾವು ಮತ್ತೆ ಈಗ ಎಲೆಕ್ಷನ್ ಕಂಟೆಸ್ಟ್ ಮಾಡೋದಕ್ಕೆ ಒಂದು ಹೊಸ ಆಪರ್ಚುನಿಟಿ ಕೊಡ್ತಿದ್ದಾರೆ. ಆ್ಯಂಡ್ ನಮ್ಮಂಥ ಒಂದು ಮಹಿಳೆ, ನಾವು ಎಲ್ಲದರಲ್ಲೂ ನಾವು ಕಂಟೆಸ್ಟ್ ಮಾಡೋದಕ್ಕಾಗೋದಿಲ್ಲ. ಬಟ್ ಅಂಥ ಒಂದು ಸಿಚುವೇಶನಲ್ಲಿ ನಮ್ಮನ್ನು ಪ್ರೇರೇಪಿಸಿ, ನೀವಿಲ್ಲ ಈ ಥರ ಒಂದು ಆ, ನೀವು ಇಂಥ ಒಂದು ಟ್ರೆಷರಿ ಪೋಸ್ಟ್ಗೆ ನನ್ನನ್ನು ಅವರು ಎಲೆಕ್ಟ್ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಒಂದು ಈ ಸಲ ನಮ್ಮ ಸಿಂಡಿಕೇಟು ಗೆಲ್ಲಬೇಕು, ಸೊ ಚೇಂಜಸ್ ತರಬೇಕು ನಮ್ಮ ಅಸೋಸಿಯೇಷನಲ್ಲಿ ಅನ್ನೋದು ನಮ್ಮ ಒಂದು ಪ್ರಾರ್ಥನೆ.
ಈ ವಕೀಲರು ಮಾತ್ರ ಅಲ್ಲ, ಮೀಡಿಯಾ ಬಗ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಮೀಡಿಯಾ ಮನಸ್ಸು ಮಾಡಿದ್ರೆ, ವಕೀಲರು ಮನಸ್ಸು ಮಾಡಿದ್ರೆ ಖಂಡಿತ ನಮ್ಮ ಟೀಮ್ ಹಂಗೆ ಗೆಲ್ಲುತ್ತೆ ಅನ್ನೋದು ನಂದೊಂದು ನಂಬಿಕೆ. ಯಾಕಂದರೆ ಹೆಚ್ಚಿಗೆ ಮಾತಾಡೋದಕ್ಕಿಂತ ಹೆಚ್ಚಿನ ಕೆಲಸ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಮಾತಾಡೋದ್ರಲ್ಲಿ ಏನೂ ಆಗೋದಿಲ್ಲ, ಕೆಲಸ ಮಾಡಿ ತೋರಿಸ್ಬೇಕು. ಪುನಃ ಅವರು ನಮ್ಮನ್ನು ಕಂಟೆಸ್ಟ್ ಮಾಡಿ ಅಂತ ಹೇಳಬೇಕು. ಆ ಕೆಲಸ ಮಾಡಬೇಕು ಅಂತ ನಾನು ನಮ್ಮ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಲಿ, ಕಾರ್ಯದರ್ಶಿ ಅಭ್ಯರ್ಥಿಯನ್ನಾಗಲಿ ಅಥವಾ ಉಪಾಧ್ಯಕ್ಷ ಅಭ್ಯರ್ಥಿಯನ್ನಾಗಲಿ ಬೇಡಿಕೊಳ್ತಾ ಇದ್ದೀನಿ. ನಮಸ್ಕಾರ.